ಸ್ನೇಹಿತರೆ, ನಾನಿವತ್ತು ಈ ಅಮಟೆಕಾಯಿಯಿಂದ ಪೂಜಾ ಹೇಳಿದಂಥ ಈ ಚಟ್ನಿಯನ್ನು ಮಾಡಿದ್ದೀನಿ. ಇದು ಎಷ್ಟು ದಿವಸ ಬೇಕಿದ್ದರೂ ಇಟ್ಕೋಬಹುದು. ಫ್ರಿಜ್ಜಲ್ಲಿ ಇಟ್ಟರಂತೂ ಒಂದು ವರ್ಷ ಇಟ್ಟರೂ ಹಾಳಾಗೋದಿಲ್ಲ. ಹೊರಗಡೆ ಒಂದು ವಾರ ಇಟ್ಟರು ಹಾಗೇ ಇರುತ್ತೆ. ಇದನ್ನು ಅನ್ನದೊಡನೆ ಊಟ ಮಾಡೋಕ್ಕೆ, ರೊಟ್ಟಿ ಚಪಾತಿ ಜೊತೆಗೆ ತುಂಬ ರುಚಿಯಾಗಿರುತ್ತದೆ. ಸ್ನೇಹಿತರೆ, ನಾನಿವತ್ತು ಪೂಜಾ ಕೊಟ್ಟಿರುವ ಅಮಟೆಕಾಯಿಯಿಂದ ಅವರು ಹೇಳಿದಂಥ ಚಟ್ನಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. Thank you. ಅಮಟೆಕಾಯಿಯಲ್ಲಿ ಎರಡು ವಿಧವಿದೆ. ಇದು ಸಿಹಿ ಅಮಟೆಕಾಯಿ ಎಂದು ಕರೆಯುವ ಸ್ವಲ್ಪ ತಿರುಳನ್ನು ಹೊಂದಿದ್ದು ಒಳಗಡೆ ನಾರು ನಾರಾಗಿರುವ ಓಟೆಯಂತಹ ಗಟ್ಟಿ ಪದಾರ್ಥವಿರುತ್ತದೆ. ಇದನ್ನು ಚೆನ್ನಾಗಿ ತೊಳೆದುಕೊಂಡು ಈ ರೀತಿಯಾಗಿ ಕೆತ್ತಿಟ್ಟುಕೊಳ್ಳಿ. ಈ ರೀತಿಯಾಗಿ ಕೆತ್ತಿದ ನಂತರ ಒಳಗಡೆ ನಾರು ನಾರಾಗಿರುವ ಈ ಓಟೆಯನ್ನು ಅಡುಗೆಯಲ್ಲಿ ಬಳಸಿದರೆ ತಿನ್ನೋದು ಕಷ್ಟವಾಗುತ್ತದೆ. ಹಾಗಾಗಿ ಇದನ್ನು ಬಳಸಬೇಕಾಗಿಲ್ಲ. ಬೇಕಿದ್ದರೆ ಅದನ್ನು ಬೇಯಿಸಿ ನೀರು ತೆಗೆದು ಅಪ್ಪೆ ಹೋಳಿ ಇತ್ಯಾದಿಗಳನ್ನು ಮಾಡಬಹುದು. ಈ ಹೋಳಿಗೆ ತಕ್ಕಷ್ಟು ನಾನಿಲ್ಲಿ ಹಸಿಮೆಣಸಿನ ಬದಲು ಸೂಜಿ ಮೆಣಸನ್ನು ತೆಗೆದುಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮೊದಲಿಗೆ ಪುಡಿ ಮಾಡಿಕೊಂಡಿದ್ದೀನಿ. ಇದರ ಜೊತೆಗೆ ಈ ಕತ್ತರಿಸಿಟ್ಟುಕೊಂಡ ಅಮಟೆಕಾಯಿ ಹೋಳುಗಳನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ನೀರನ್ನು ಬೆರೆಸದೆ ಈ ರೀತಿಯಾಗಿ ನುಣ್ಣಗೆ ರುಬ್ಬಿಕೊಂಡು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ತೆಗೆದುಕೊಂಡು ಎಣ್ಣೆ ಬಿಸಿಯಾದ ನಂತರ ಇಂಗು ಮತ್ತು ಸಾಸಿವೆಯ ಒಗ್ಗರಣೆಯನ್ನು ತಯಾರಿಸಿಕೊಂಡು ರುಬ್ಬಿಟ್ಟುಕೊಂಡ ಅಮಟೆಕಾಯಿ ಮಿಶ್ರಣವನ್ನು ಹಾಕಿ ಹಸಿ ವಾಸನೆ ಹೋಗುವ ತನಕ ಬಿಸಿ ಮಾಡಿದರೆ ಅಮಟೆಕಾಯಿಯ ಚಟ್ನಿಯು ವರುಷವಿಟ್ಟರೂ ಹಾಳಾಗದೆ ಫ್ರಿಜ್ನಲ್ಲಿ ಇಟ್ಟುಕೊಳ್ಳಬಹುದು. ಇಲ್ಲವಾದಲ್ಲಿ 8-10 ದಿನಗಳ ಕಾಲ ಈ ಗೊಜ್ಜನ್ನು ಹೊರಗಡೆ ಹಾಗೆ ಇಟ್ಟುಕೊಳ್ಳಬಹುದು. ಇದರಲ್ಲಿ ನೀರನ್ನು ಬೆರೆಸದೆ ಈ ರೀತಿಯಾಗಿ ಎಣ್ಣೆಯಲ್ಲಿ ಬೇಯಿಸಿ ಮಾಡಿದ ಈ ಚಟ್ನಿಯು ಅನ್ನದೊಡನೆ ಊಟ ಮಾಡಲು ಅಥವಾ ರೊಟ್ಟಿ ಚಪಾತಿಯ ಜೊತೆಗೂ ತುಂಬ ರುಚಿಯಾಗಿರುತ್ತದೆ. ನಾನಿಲ್ಲಿ ಸ್ವಲ್ಪ ಖಾರವನ್ನು ಜಾಸ್ತಿ ಹಾಕಿದ್ದೀನಿ. ಹಸಿಮೆಣಸಿನ ಬದಲು ಸೂಜಿ ಮೆಣಸನ್ನು ಬಳಸಿರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತದೆ. ಒಣಗಿದ ಬಾಟಲಿಯಲ್ಲಿ ಹಾಕಿಟ್ಟುಕೊಂಡರೆ ತುಂಬ ದಿನಗಳ ಕಾಲ ಇದನ್ನು ಸೇವಿಸಬಹುದು. ಸ್ವಲ್ಪವೇ ಹಾಕಿಕೊಂಡರೂ ತುಂಬ ಅನ್ನಕ್ಕೆ ಕಲಸಿ ಅನ್ನದ ಜೊತೆಗೆ ತುಪ್ಪ ಅಥವಾ ಎಣ್ಣೆ ಹಾಕಿಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತದೆ. ಬಾಯಿ ರುಚಿಯನ್ನು ಸಹ ಹೆಚ್ಚಿಸುತ್ತದೆ. ನಾನಿಲ್ಲಿ ಅನ್ನದೊಡನೆ ಊಟ ಮಾಡುವುದಷ್ಟೇ ಅಲ್ಲದೆ ಚಿತ್ರಾನ್ನವನ್ನು ಸಹ ಮಾಡುವ ವಿಧಾನವನ್ನು ನೋಡಬಹುದು. ಈ ರೀತಿಯಾಗಿ ಅನ್ನದೊಡನೆ ಊಟ ಮಾಡುವಾಗ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿಕೊಂಡು ಊಟ ಮಾಡಿದರೆ ಈ ಚಟ್ನಿಯ ಸ್ವಾದವು ಜಾಸ್ತಿ ಆಗುತ್ತದೆ. ಮಾವಿನಕಾಯಿ, ನೆಲ್ಲಿಕಾಯಿ ಇತ್ಯಾದಿಗಳೆಲ್ಲ ಇದ್ದವಾಗ ಯಾವ ರೀತಿಯಾಗಿ ತೊಕ್ಕು ಮತ್ತು ಹಿಂಡಿ ಚಟ್ನಿ ಇತ್ಯಾದಿಗಳನ್ನು ಮಾಡಬಹುದು ಅಂತ ಹಿಂದಿನ ವಿಡಿಯೋಗಳಲ್ಲಿ ಹಂಚಿಕೊಂಡಿದ್ದೆ. ಹಾಗೆಯೇ ಈ ಅಮಟೆಕಾಯಿ ಚಟ್ನಿಯನ್ನು ಚಿತ್ರಾನ್ನ ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಒಂದು ಬಾಣಲೆಯಲ್ಲಿ ಶೇಂಗಾ, ಕರಿಬೇವು ಹಾಕಿ ಒಂದು ಒಗ್ಗರಣೆಯನ್ನು ತಯಾರಿಸಿಕೊಂಡು ಅದಕ್ಕೆ ಸ್ವಲ್ಪ ಕಾಯಿ ತುರಿ ಮತ್ತು ಈ ಅಮಟೆಕಾಯಿಯ ಚಟ್ನಿಯನ್ನು ಹಾಕಿಕೊಂಡು ಮಿಶ್ರ ಮಾಡಿಕೊಳ್ಳಿ. ಇದು ತುಂಬ ಖಾರ ಇರೋದರಿಂದ ಸ್ವಲ್ಪವೇ ಹಾಕಿದ್ದೀನಿ ನಾನಿಲ್ಲಿ. ಸ್ವಲ್ಪ ಈ ಆರಿದ ಅನ್ನವನ್ನು ಇದರ ಜೊತೆಗೆ ಹಾಕಿ ಚೆನ್ನಾಗಿ ಬೆರೆಸಿಕೊಂಡರೆ ಅಮಟೆಕಾಯಿಯ ಚಿತ್ರಾನ್ನವು ಮಕ್ಕಳಿಗೆ ಸ್ಕೂಲಿಗೆ ಕೊಂಡೊಯ್ಯಲು ಅಥವಾ ಪ್ರವಾಸ ಹೋಗುವಾಗಲೂ ಡಬ್ಬಿಯಲ್ಲಿ ತೆಗೆದುಕೊಂಡು ಹೋಗಲು ಅನುಕೂಲವಾದ ಅಮಟೆಕಾಯಿಯ ಚಿತ್ರಾನ್ನವಾಗಿರುತ್ತದೆ. ಈ ಮಾಹಿತಿಯ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಿಮಗೆ ಸುಲಭವಾಗಿ ಸಿಗುತ್ತದೆ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ತರುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.